ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ಸುದ್ದಿ ವಿಶ್ಲೇಷಣೆ ನೋಟಿಫಿಕೇಷನ್ ನಮ್ಮ ತಮಗೆ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಇವತ್ತು ಬಿ ಜೆ ಪಿ ರಾಜಕಾರಣ ಅದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಈಗಾಗಲೇ ವಿಜಯೇಂದ್ರ ವಿರೋಧಿ ಗುಂಪು ದೆಹಲಿಯಲ್ಲಿದೆ. ಇವತ್ತು ಕೂಡ ಕೆಲವು ನಾಯಕರು ದೆಹಲಿಗೆ ತೆರಳಿದರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಮಧ್ಯಾಹ್ನ ದೆಹಲಿಗೆ ತೆರಳಿದರು. ಹಾಗೆಯೇ ಈಗಾಗಲೇ ದೆಹಲಿಯಲ್ಲಿರುವ ನಾಯಕರುಗಳು ಬೇರೆ ಬೇರೆ ಬಿ ಜೆ ಪಿ ವರಿಷ್ಠರನ್ನು ನೋಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ರಮೇಶ್ ಜಾರಕಿಹೊಳಿಯವರು ನಡ್ಡಾ ಅವರನ್ನ ಭೇಟಿ ಮಾಡಿದ್ರು. ಹಾಗೆಯೇ ಕುಮಾರ್ ಬಂಗಾರಪ್ಪ ಅವರು ಅವರು ಸಂತೋಷ್ ಜಿ ಅವರನ್ನು ಭೇಟಿ ಮಾಡಿದ್ರು. ಸೊ ಹೀಗೆ ಈ ಗುಂಪು ಏನಿದೆ ಸತತವಾಗಿ ಪಕ್ಷದ ವರಿಷ್ಠರನ್ನು ಭೇಟಿ ಮಾಡ್ತಾ ಇದೆ. ಆ ನಡುವೆ U C B J P Lok Sabha ಸದಸ್ಯರೇನಿದ್ದಾರೆ ಅವರ ಬೆಂಬಲವನ್ನು ವಿಜಯೇಂದ್ರ ವಿರುದ್ಧ ಕ್ರೋಢೀಕರಿಸುವುದಕ್ಕೆ ಈ ಗುಂಪು ಯತ್ನ ನಡೆಸ್ತಾ ಇದೆ. ಸೊ ನಿಜವಾಗಿದು ಕ್ಲೈಮ್ಯಾಕ್ಸ್. ಆದರೆ ಈ ಕ್ಲೈಮ್ಯಾಕ್ಸ್ನಲ್ಲಿ ಯಾರಿಗೆ ವಿಜಯ? ವಿಜಯೇಂದ್ರ ಅವರಿಗೆ ವಿಜಯವ, ಯತ್ನಾಳ್ ಅವರಿಗೆ ವಿಜಯವ? ಸೊ ಇದನ್ನು ಬೇರೆ ಬೇರೆ ಆಯಾಮಗಳ ಮೂಲಕ ನೋಡಬೇಕು. ಯಾಕೆಂದರೆ ನಿನ್ನೆ ಕುಮಾರ್ ಬಂಗಾರಪ್ಪನವರು ಬಿ ಎಲ್ ಸಂತೋಷ್ ಅವರನ್ನು ಭೇಟಿ ಮಾಡೋದು ಬಹಳ ಮಹತ್ವದ್ದು. ಇಡೀ ಈ ಬೆಳವಣಿಗೆಯ ಹಿಂದೆ, ಈ ಭಿನ್ನಮತದ ಹಿಂದೆ ಬಿ ಎಲ್ ಸಂತೋಷ್ ಇದ್ದಾರೆ, ಅನುಮಾನ ಬೇಕಾಗಿಲ್ಲ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ, ಸುಮಾರು ವರ್ಷ ಕಳೆದಿರ್ಬೋದು, ಬಿ ಎಲ್ ಸಂತೋಷ್ ಅವರ ಶಕ್ತಿ ಮೊದಲಿದ್ದಂತೆ ಇಲ್ಲ. ಈ ನಡ್ಡಾ ಅವರಾಗಲಿ, ನಡ್ಡಾ ಅವರನ್ನು ಬಿಟ್ಟುಬಿಡಿ, ಮೋದಿಯವರಾಗಲಿ, ಅಮಿತ್ ಶಾ ಅವರಾಗಲಿ, ಸಂತೋಷ್ ಅವರಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಬೆಲೆಯನ್ನು ಕೊಡ್ತಾ ಇಲ್ಲ. ಇದು ಬಹಳ ಮುಖ್ಯವಾದ್ದು. ಈ ಬಿ ಜೆ ಪಿಯ ರಾಜಕಾರಣದಲ್ಲಿ ಯಾವಳು ಕೂಡ ಆರ್ ಎಸ್ ಎಸ್ನಿಂದ ಬಂದಂಥ ಸಂಘಟನಾ ಕಾರ್ಯದರ್ಶಿಗೆ ಅತಿ ಹೆಚ್ಚಿನ ಶಕ್ತಿ ಇರುತ್ತೆ.
ಸೊ ಬಿ ಎಲ್ ಸಂತೋಷ್ ಅವರಿಗೂ ಅಂಥ ಒಂದು ಶಕ್ತಿ ಇತ್ತು. ಆದರೆ ನೀವು ಇಡೀ ಬಿ ಜೆ ಪಿ ರಾಜಕಾರಣವನ್ನು ನೋಡ್ತಾ ಬಂದ ಹಾಗೆ ಬಿ ಎಲ್ ಸಂತೋಷ್ ಸ್ವಲ್ಪ ಮಟ್ಟಿಗೆ ಸೈಡ್ ಲೈನ್ ಆದಂತೆ ಕಾಣ್ತಾರೆ. ಎಸ್ಪೆಷಲಿ ಕರ್ನಾಟಕ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯೇಂದ್ರ ಅವರ ನೇಮಕ ಏನಿದೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿ, ಅದಕ್ಕೆ ಸಂತೋಷ್ ಅವರ ಒಪ್ಪಿಗೆ ಇರಲಿಲ್ಲ. ಹಾಗೆಯೇ ಸಂಘ ಪರಿವಾರದ ಹಲವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹೀಗಿದ್ದರೂ ಅಮಿತ್ ಶಾ, ಮೋದಿ ವಿಜಯೇಂದ್ರ ಅವರನ್ನ ನೇಮಿಸಿದರು. ಸೊ Yadiyoorappa ಮತ್ತು ಸಂತೋಷ್ ನಡುವಿನ ಸಂಬಂಧ ಕೆಟ್ಟು ಹಕ್ಕ ಹತ್ತಿ ಹಾಳು ಬಿದ್ದು ಹೋಗಿದೆ ಯಾವುದೋ ಕಾಲದಲ್ಲಿ. ಆದ್ದರಿಂದ ಸಮಯ ಸಿಕ್ಕಾಗಲೆಲ್ಲ Yadiyoorappa ನವರಿಗೆ ಕಾಲೆಳೆಯುವ ಕೆಲಸವನ್ನು ಸಂತೋಷ್ ಮಾಡ್ತಾನೆ ಬಂದಿದ್ದಾರೆ. ಅವರ ರಾಜಕೀಯ ಉದ್ದೇಶ ಏನು ಅನ್ನೋದು ಪ್ರಶ್ನಾರ್ಹ. ಯಾಕೆ ಪ್ರಶ್ನಾರ್ಹ ಅಂದರೆ, ಇಡೀ ಪಕ್ಷದ ಇಮೇಜ್ ಏನಿದೆ ಆ ಇಮೇಜ್ ನಾಶವಾಗ್ತಾ ಇದೆ. ಪಕ್ಷದ ಕಾರ್ಯಕರ್ತರು ಬಿ ಜೆ ಪಿಗಾಗಿ ದುಡಿಯುತ್ತಿದ್ದಂತಹ ಅವರು, ಹಾಗೆಯೇ ಸಂಘ ಪರಿವಾರದ ಕಾರ್ಯಕರ್ತರು ಈ ಬೆಳವಣಿಗೆಯನ್ನು ನೋಡಿ ಛೀ ಥೂ ಥೂ ಛೀ ಅನ್ನೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಆದ್ದರಿಂದ ಈ ವಿಜಯೇಂದ್ರ ವಿರುದ್ಧ ನಡೆಯುತ್ತಿರುವ ಯುದ್ಧ ಹೋರಾಟದ ಹಿಂದೆ ಬಹುಮಟ್ಟಿಗೆ ಬಿ ಎಲ್ ಸಂತೋಷ್ ಇದ್ದಾರೆ. ಬಿ ಎಲ್ ಸಂತೋಷ್ ಕಾರಣದಿಂದಾಗಿಯೇ ಸೊ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಅಪ್ರತ್ಯಕ್ಷವಾಗಿ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಯಾರೋ ತಟಸ್ಥ ಗುಂಪು ಇತ್ತು Bommai ಅವರ ನೇತೃತ್ವದಲ್ಲಿ, ಅವರು ಕೂಡ ವಿಜಯೇಂದ್ರ ಹಟಾವೋ ಯೋಜನೆಯ ಪಾಲುದಾರರಾಗಿದ್ದಾರೆ. ಸೊ ಆ ಕಾರಣಕ್ಕಾಗಿ ಇದು ಯಾಕೆ ಕ್ಲೈಮ್ಯಾಕ್ಸ್ ಅಂತ ನಾನು ಹೇಳ್ತೀನಿ ಅಂತಂದರೆ, ಈಗ ಬಿ ಜೆ ಪಿ ವರಿಷ್ಠರು ಈ ವಿಚಾರದಲ್ಲಿ ಒಂದು ತೀರ್ಮಾನವನ್ನು ಕೈಗೊಳ್ಳಲೇಬೇಕಾದ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದರೆ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷರನ್ನು ಈಗ ನೇಮಿಸಲೇಬೇಕು. ನೇಮಿಸಬೇಕು ಅಂತಂದರೆ ಇರೋದು ಒಂದೇ ಪ್ರಶ್ನೆ, whether you are going to continue Mister Vijayendra or not. ಇಷ್ಟೇ ಪ್ರಶ್ನೆ ಇರೋದು ಈಗ. ಸೊ ವಿಜಯೇಂದ್ರ ಅವರನ್ನ ನೀವು ಕಂಟಿನ್ಯೂ ಮಾಡದಿದ್ದರೆ ಆಗುವ ಪರಿಣಾಮಗಳೇನು, ಕಂಟಿನ್ಯೂ ಮಾಡಿದರೆ ಆಗುವ ಪರಿಣಾಮ, ಈ ಎರಡೂ ಸಾಧ್ಯತೆಗಳನ್ನು ನೋಡೋಣ. The first thing, Vijayendra ಅವರನ್ನ ಕಂಟಿನ್ಯೂ ಮಾಡಿದರೆ ಅದು ಬಿ ಎಲ್ ಸಂತೋಷ್ ಅವರ ಬಹುದೊಡ್ಡ ಸೋಲು. ಹಾಗೆಯೇ ಬಿ ಎಲ್ ಸಂತೋಷ್ ಸುತ್ತಮುತ್ತ ಇರುವ ಯತ್ನಾಳ್ ಕಂಪನಿ ಏನಿದ್ದಾರೆ ಅವರ ಸೋಲು. ಒಂದು ರೀತಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರ ಸೋಲು, ಹಾಗೆಯೇ ಬಸವರಾಜ Bommai ಅವರ ಸೋಲು. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ಸೊ ಬಿ ಜೆ ಪಿ ವರಿಷ್ಠರು ಇವ್ರನ್ನ ಕಂಟಿನ್ಯೂ ಮಾಡುವ ತೀರ್ಮಾನ ತೆಗೆದುಕೊಳ್ಳದಿದ್ರೆ ಅವ್ರು ಏನು ಮಾಡಬೇಕು? The second option, so you'll have to remove Vijayendra ಹಾಗೆ ಪುಟ್ ಸಂಬಡಿ ಎಲ್ಸ್, ಯಾರೋ ತಟಸ್ಥರಿರುವವರನ್ನು ನೇಮಿಸಬೇಕು ಅನ್ನೋದು. ಅದೇ ವಾದವನ್ನು ಈಗ ಯತ್ನಾಳ್ ಗುಂಪು ದೆಹಲಿಯಲ್ಲಿ ಕೂತು ಪ್ರತಿಪಾದನೆ ಮಾಡ್ತಿದೆ. ನಮಗೆ ಅಧ್ಯಕ್ಷರಾಗಬೇಕು ಅಂತಿಲ್ಲ, ನಮ್ಮವ್ರು ಯಾರೂ ಅಧ್ಯಕ್ಷರು ಆಗಲ್ಲ, ಆದರೆ ವಿಜಯೇಂದ್ರ ರಿಮೂವ್ ಮಾಡಿ ಇನ್ಯಾರು ಬೇಕಾದರೂ ನೇಮಿಸಿ ಅನ್ನುವ ಮಾತನ್ನು ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಗುಂಪು ಹೇಳ್ತಿದೆ. ಅಂದರೆ ಇದು ಬಿ ಎಲ್ ಸಂತೋಷ್ ಅವರ ಇದೇನೆ, ಅವರ ಸ್ಟ್ಯಾಂಡ್ ಹೋದೇನೆ, ಮೊದಲು should remove Vijayendra. ಒಂದೊಮ್ಮೆ ವಿಜಯೇಂದ್ರ ಅವರ ರಿಮೂವ್ ಮಾಡಿದರೆ ಏನಾಗಬಹುದು ಅನ್ನೋದು ನೋಡೋಣ. ಫಸ್ಟ್ ಇದು ಸನ್ಮಾನ್ಯ Yadiyoorappa ಅವರಿಗೆ ಹರ್ಟ್ ಮಾಡೋದು. Yadiyoorappa ನವರು ಹರ್ಟ್ ಮಾಡಿದರೆ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಿಸ್ಬೋದು. ಯಾಕೆಂದರೆ ಅವರು ತಮ್ಮ ರಾಜಕೀಯ ಬದುಕಿನಲ್ಲಿ ನೋಡೋದೆಲ್ಲ ನೋಡಾಗ್ಬಿಟ್ಟಿದೆ. ಅವರಿಗಿರೋದು ಒಂದೇ ಉದ್ದೇಶ, ತನ್ನ ಮಗನಿಗೆ ಪಟ್ಟಾಭಿಷೇಕ ಕಟ್ಟಬೇಕು ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿ ಜೆ ಪಿ ಗೆದ್ದರೆ ವಿಜಯೇಂದ್ರ ಮುಖ್ಯಮಂತ್ರಿ ಆಗಬೇಕು. ಆಗಲ್ಲ ಅನ್ನುವ ವಾತಾವರಣ ಬಿ ಜೆ ಪಿ ಅಂದರೆ ನಿರ್ಮಾಣ ಆದರೆ ಆಗ Yadiyoorappa will have will think differently. ಯಾಕೆಂದರೆ ಅವರು ಈ ಹಿಂದೆಯೂ ಕೂಡ ಬಿ ಜೆ ಪಿ ಬಿಟ್ಟು ಬಂದಿದ್ದಿದೆ, ಆದರೆ ಈಗ ವಯಸ್ಸು ಅವರಿಗೆ ಇಲ್ಲ, ಸುಮ್ಮನೆ ಇರ್ತಾರೆ ಹಾಗಿದ್ರೆ. ಅಥವಾ ಇಡೀ ಕರ್ನಾಟಕದ ಒಳಗಡೆ ಅತಿ ಪ್ರಬಲ ಸಮುದಾಯವಾದ ಲಿಂಗಾಯತರನ್ನ ಎತ್ಕಟ್ತಾರೆ ಬಿ ಜೆ ಪಿ ವಿರುದ್ಧ, ಪಾರ್ಟಿಯಲ್ಲಿ ಇದ್ದೇ ಮಾಡ್ಬೋದು. ಅಥವಾ ಯಡಿಯೂರಪ್ಪನವರಿಗೆ ಈ ವಯಸ್ಸಿನಲ್ಲಿ ಇಂಥ ಅನ್ಯಾಯ ಆಗಬಾರ್ದಿತ್ತು ಅಂತ ಅನಿಸೋಕೆ ಪ್ರಾರಂಭ ಆದರೆ Yadiyoorappa ಅಭಿಮಾನಿಗಳಿಗೆ, ಆಗ ಅದರ ಪರಿಣಾಮ ಏನಾಗುತ್ತೆ, ಬಿ ಜೆ ಪಿ ಮೇಲಾಗುತ್ತೆ. ಅದನ್ನು ಇಂಡೈರೆಕ್ಟ್ಲಿ ಯಡಿಯೂರಪ್ಪನವರ ಬೆಂಬಲಿಗ ನಮ್ಮ ನರ್ಸ್ ರೇಣುಕ್ ಅನ್ನ ಸಾರಿ ರೇಣುಕಾಚಾರ್ಯ ಅವರು ಇವತ್ತು ಹೇಳಿದ್ದಾರೆ, ಒಂದೊಮ್ಮೆ ವಿಜೇಂದ್ರ ಅವ್ರನ್ನ ಬದಲಿಸೋದು ಇನ್ನೊಂದಕ್ಕೆ ಹೋದರೆ ಮಾಡಿದರೆ ಬಿ ಜೆ ಪಿ ನೂರು ನೂರೈದರ ಮೇಲೆ ಹೋಗಲ್ಲ ಅಂಥೇಳಿ. ಅಂದರೆ ಇದೊಂಥರ ವರಿಷ್ಠರಿಗೆ ಕೊಟ್ಟ ಎಚ್ಚರಿಕೆಯ ಮಾತಿನಂತೆ ಕಾಣ್ತಾ ಇದೆ ನನಗೆ. ಹುಷಾರಿ ನೋಡಿ, ಹಾಗೇನಾದರೂ ಮಾಡಿದರೆ ನೀವು ನೂರದ ಗಡಿ ದಾಟಲ್ಲ ಅಂತ.
ಒಂದು ದೃಷ್ಟಿಯಲ್ಲಿ ಅದು ನಿಜ ಕೂಡ. ಯಾಕಂದರೆ ಇಡೀ ಬಿ ಜೆ ಪಿಯ ಒಳಗಡೆ ಬಿ ಜೆ ಪಿ ಮಹಾನ್ ಪವರ್ಫುಲ್ ಆದಂಥ ಸಂದರ್ಭದಲ್ಲಿ, Yadiyoorappa ಪ್ರಶ್ನಾತೀತವಾದ ಸಂದರ್ಭದಲ್ಲಿ ಆಗಲೂ ಬಿ ಜೆ ಪಿ ಬಂದಿದ್ದ ಹೈಯೆಸ್ಟ್ ನೂರ ಹತ್ತು ಸೀಟ್ಗಳೇ. ಈಗ ಪೂರ್ಣ ಎಲ್ಲಿ ಕೆಟ್ಟ ಕೆರ ಹಿಡಿದಿರೋ ಸಿಚುವೇಶನ್ನಲ್ಲಿ how they will come? ಅದು Yadiyoorappa ಅವ್ರ ಮಗ ಕೈ ಕೊಟ್ಟರೆ ಆವಾಗ ಪ್ರಾಬ್ಲಮ್. ಇನ್ನೊಂದು, ಸೊ ವಿಜೇಂದ್ರ ಅವರು ಪಕ್ಷಕ್ಕಾಗಿ ಇನ್ವೆಸ್ಟ್ ಮಾಡುವ ಶಕ್ತಿ ಇರುವಂಥವ್ರು, ದುಡ್ಡಿರುವಂಥವ್ರು, ಅವರು ಜನರನ್ನು ಸಾಕಬಲ್ಲರು, ಕಾರ್ಯಕರ್ತರನ್ನು ಸಾಕಬಲ್ಲರು, ಅಲ್ಲ ಅವರಿಗೆ ಹಸಿವಾದಾಗ ಆಹಾರ ಕೊಡಬಲ್ಲರು ವಿಜಯೇಂದ್ರ. ಈ ವಿಜಯೇಂದ್ರನ ರಿಪ್ಲೇಸ್ ಮಾಡಿ ಇನ್ಯಾರೋ ಬಂದರೆ ಅವರಿಗೆ ಆ ಶಕ್ತಿ ಇದ್ದವ್ರು ಯಾರಿದ್ದಾರೆ? ಯಾಕೆಂದರೆ ವಿಜೇಂದ್ರ ಅವರಿಗೆ ಎಷ್ಟು ಸಾವಿರ ಕೋಟಿ ಇದೆ ಅನ್ನೋ ಮಾತನ್ನು ಆಡಲಾಗ್ತಾ ಇದೆ. ಅದನ್ನು ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ. ಅವ್ರಲ್ಲಿ ಹಣ ಇದೆ, ಜನ ಬೆಂಬಲ ಇದೆ. ಹಣ ಮತ್ತು ಜನ ಬೆಂಬಲ ಇರುವ ಒಬ್ಬ ನಾಯಕನನ್ನು ಸೈಡ್ ಲೈನ್ ಮಾಡಿದರೆ what will be the impact ಅಂತ. So I believe B J P ವರಿಷ್ಠರು they are in a fix ಅಂತ. ಈಗ ಅವರು ವಿಜಯೇಂದ್ರನ್ನ ರಿಮೂವ್ ಮಾಡುವ ಹಾಗೆಯೂ ಇಲ್ಲ, ಅವ್ರನ್ನ ಕಂಟಿನ್ಯೂ ಮಾಡುವ ಹಾಗೆ ಇಲ್ಲ. ಆದ್ದರಿಂದ ಪಕ್ಷದ ಬಿ ಜೆ ಪಿ ಪಕ್ಷದ ವರಿಷ್ಠರೇ ಅಡಕತ್ತರೆಯಲ್ಲಿದ್ದಾರೆ. ಹಾಗೆ ನೋಡಿದರೆ ಅವರೇ ಸೃಷ್ಟಿ ಮಾಡಿದ್ದು. ಯಾವಾಗ ವಿಜಯೇಂದ್ರನ ನೀವು ಅಧ್ಯಕ್ಷರು ಮಾಡ್ತೀರಿ, ಆ ಕ್ಷಣದ ನಂತರ ಅಟ್ಲೀಸ್ಟು ಅವು ಇರುವಾಗ ಭಿನ್ನಮತ ನಡೆಯದಂತೆ ತಡಿಬೇಕಾಗಿ. Any political party that matter. ಅದು ಕೇವಲ ಬಿ ಜೆ ಪಿಗೆ ಅಂತ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ಸು ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ನೀವು ಅಧ್ಯಕ್ಷರನ್ನು ನೀವು ನೇಮಿಸ್ತೀರಿ, ಅವರ ವಿರುದ್ಧ ಬಂಡಾಯನೋ ಗಲಾಟೆನೋ ಶುರುವಾದಾಗ ಅದನ್ನು ತಡೆಯುವ ಯತ್ನವನ್ನೇ ನೀವು ಮಾಡಿಲ್ಲ ಅಂದರೆ it is suicidal. ಇದು ಆತ್ಮಹತ್ಯಾ ರಾಜಕಾರಣ ಅಂತ ಕರೀತೀವಿ. ಇದು ಬಿ ಜೆ ಪಿಯದು ಕರ್ನಾಟಕದಲ್ಲಿ ಆತ್ಮಹತ್ಯಾ ರಾಜಕಾರಣ ಅನ್ನೋದು ನನ್ನ ವಾದ. ತಮ್ಮನ್ನು ತಾವೇನೆ ಯಾಕೆ ಈ ಗುಂಪನ್ನು, ಯತ್ನಾಳ್ ಗುಂಪನ್ನು ತಡೆಯೋಕ್ಕಾಗಿಲ್ಲ ಬಿ ಜೆ ಪಿ ವರಿಷ್ಠರಿಗೆ? ಬಿ ಎಲ್ ಸಂತೋಷ್ ಇದ್ದಾರೆ, ಸೊ ಆರ್ ಎಸ್ ಎಸ್ ಇದೆ, ಆ ಕಾರಣಕ್ಕೆ ಅನ್ನೋದಕ್ಕಾಗಿ ಸುಮ್ಮನೆ ಉಳಿದರ ಹಾಗಿದ್ರೆ, ಅದರಂತೆ ಬಿ ಎಲ್ ಸಂತೋಷ್ ಹೇಳಿದಂತೆ ನೀವು ಈಗ ಫಾರ್ ಎಕ್ಸಾಂಪಲ್ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಟಿಕೆಟ್ ಕೊಡ್ಬೇಕಾದ್ರೆ ಎಲ್ಲ ಬಿ ಎಲ್ ಸಂತೋಷ್ ನಡೀತಾ ಇತ್ತು, ಗೂಟ ಹೊಡ್ಸ್ಕೊಂಡು ಹೋಯ್ತು ಅಷ್ಟೆ. ಸಂತೋಷ್ ಅವರಿಗೆ ವಾಸ್ತವದ ರಾಜಕಾರಣದ ಅರಿವು ಇದೆಯಾ? ಸಂಘಟನಾತ್ಮಕ ವ್ಯಕ್ತಿಯಾಗಿ ಬೇರೆ, ವಾಸ್ತವ ರಾಜಕಾರಣವನ್ನು ಅರಿತುಕೊಳ್ಳೋದು ಬೇರೆ. ಸೊ ಜಾತಿ ರಾಜಕಾರಣ ಕೂಡ ಇಲ್ಲಿ ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ನಿಮಗೆ ಒಬ್ಬ ಆಗಬಹುದು, ಆಗದೇ ಇರ್ಬೋದು, ಆದರೆ You see, ಒಂದು ಗಿವನ್ ಸರ್ಕಮ್ಸ್ಟೆನ್ಸಸ್ನಲ್ಲಿ ಆತ ಎಷ್ಟು ಪವರ್ಫುಲ್ಲು ಹೇಗೆ ಅನ್ನೋದು. ಆ ದೃಷ್ಟಿಯಿಂದ ಬಿ ಎಲ್ ಸಂತೋಷ್ ಮತ್ತು ಅವರ ಗುಂಪು Yadiyoorappa ನವರ ಶಕ್ತಿ ಮತ್ತು ದೌರ್ಬಲ್ಯವನ್ನು ನೋಡಬೇಕಾಗಿತ್ತು ಅಂತ ಹೇಳೋಣ. ಸಿಂಪ್ಲಿ ಅವ್ರನ್ನ ಬದಲಾವಣೆ ಮಾಡಿಬಿಟ್ರೆ ಏನೋ ಆಗ್ಬಿಡುತ್ತೆ ಅನ್ನುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತೇನಿದೆ ಅದು ಬಿ ಎಲ್ ಸಂತೋಷ್ ಅವರ ಮಾತೆ, ಅದಾಗಲ್ಲ. ಅಂದರೆ ಇಡೀ ಕರ್ನಾಟಕದ ಜನ ನಾವೆಲ್ಲ ಒಂಥ ಹುತಾತ್ಮರಾದವ್ರನ್ನ ಇಷ್ಟಪಡ್ತೀವಿ. ಬಿ ನೀವು Yadiyoorappa ನವ್ರನ್ನ ಹುತಾತ್ಮರನ್ನಾಗಿ ಮಾಡಿದ್ರೆ ಆ ಹುತಾತ್ಮದ ಅಲೆ ಇದೆಯಲ್ಲ, ಅವರ ಬಲಿ ಕೊಡ್ಲಾಯ್ತು ಅನಿಸ್ಬಿಟ್ರೆ ಬಿ ಜೆ ಪಿ ನೆಲ ಕಚ್ಚೋಗುತ್ತೆ. ಅದನ್ನು ಮಾಡೇ ಮಾಡ್ತಾರೆ. Yadiyoorappa ಸುಮ್ಮನೆ ಇರಲ್ಲ, ಅವ್ರು ಈ ವಯಸ್ಸಿನಲ್ಲಿ ಅವ್ರಿಗೆ ಆ ಸ್ಟ್ರೆಂತ್ ಇದೆ. ನನಗೆ ಬಿ ಜೆ ಪಿಯಿಂದ ಅನ್ಯಾಯ ಆಯಿತು, Yadiyoorappa ಮತ್ತು ಅವರು ಸುತ್ತಮುತ್ತಲೂ ಭಾಳಷ್ಟು ಜನ ಇದ್ದಾರೆ ಅಂತ ಅವ್ರು ಹೇಳ್ಕೊಂಡು ಹೊರಟ್ರೆ ಎಸ್ ಬಿ ಜೆ ಪಿ ಬಿಡೋದು. ಅಂದರೆ ಒಂದೊಮ್ಮೆ ಒಂದೊಮ್ಮೆ ಅವರೇ ಕಂಟಿನ್ಯೂ ಆದರೆ, ವಿಜೇಂದ್ರ ಕಂಟಿನ್ಯೂ ಆದರೆ ಇದು ಬಿ ಎಲ್ ಸಂತೋಷ್ ಅಂಡ್ ಕಂಪನಿಗೆ ಬಹುದೊಡ್ಡ ಮುಖಭಂಗ. ಈಗಾಗಲೇ ಈ ಭಿನ್ನಮತೀಯರು ತಿರುಗಿ ಬರಲಾರದಷ್ಟು ಮುಂದಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ, ಅನುಮಾನನೇ ಇಲ್ಲ. ಈಗ ಅವ್ರಿಗೆ ಸಾಧ್ಯ ಆದರೆ ಬದಲಾವಣೆ ಮಾಡ್ಕೋಬೇಕು, ಹೊಂದಾಣಿಕೆ ಸಾಧ್ಯತೆ ಕಡಿಮೆ ಅಂತ ಅನ್ಸುತ್ತೆ. ಆದರೆ ಬಿ ಜೆ ಪಿ ವರಿಷ್ಠರು ಕರೆದು ಕೂಡಿಸಿ, ಇಬ್ಬರು ಕೂಡಿಸಿ ಒಂದು ರಾಜ್ಯ ಪಂಚಾಯತ್ಗೆ ಮಾಡಿ, ರಾಜ್ಯ ಪಂಚಾಯತ್ಗೆ ಗೊತ್ತಲ್ಲ ಇವರಿಗೇನೋ ಕೊಡ್ತೀನಿ ಅಂಥೇಳಿ ಬಾಯಿ ಮುಚ್ಕೊಂಡಿರಿ ಅಂಥೇಳಿ ಏನಾದರೂ ಮಾಡೋಕ್ಕೆ ಸಾಧ್ಯನಾ ಗೊತ್ತಿಲ್ಲ, ಗೊತ್ತಾಗುತ್ತೆ ಸದ್ಯದಲ್ಲಿ. ಎನಿವೆ, ಯಾಕೆಂದರೆ ಇನ್ನೊಂದು ವಾರ ಆಗ್ಬೋದು ಹೊಸ ಅಧ್ಯಕ್ಷರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ. ಜಿಲ್ಲಾಧ್ಯಕ್ಷರಿಗೆ ಸಂಬಂಧಪಟ್ಟ ಇಪ್ಪತ್ತ್ಮೂರು ಜಿಲ್ಲಾಧ್ಯಕ್ಷರ ನೇಮಕ ಆಗ್ಬಿಟ್ಟಿದೆ. ಬಹುತೇಕ ಜಿಲ್ಲಾಧ್ಯಕ್ಷರು ವಿಜೇಂದ್ರನ ಬೆಂಬಲಿಸ್ತಾರೆ. ಅದಕ್ಕಾಗಿಯೇ ಈ ಗುಂಪಿಗೆ ಸ್ವಲ್ಪ ಒಳಗಡೆನೇ ಆತಂಕಗಳಿವೆ. ಅವರು ಫೈಟ್ ಮಾಡ್ತಾರೆ, ಇವರು ಫೈಟ್ ಮಾಡ್ತಾರೆ ಅಲ್ವಾ. ಅಲ್ಟಿಮೇಟ್ಲಿ ಬಿ ಜೆ ಪಿ ವರಿಷ್ಠರು ಯಾವ ತೀರ್ಮಾನ ತಗೋತಾರೆ ಅನ್ನೋದು, ಯಾವುದೇ ತೀರ್ಮಾನ ತಗೊಳ್ಳಲಿ ತಗೊಳ್ಳಿ ultimately B J P will suffer. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.